ರಾಜ್ಯಪಾಲರ ಮುಖಾಂತರ ಕರ್ನಾಟಕದ ಕನ್ನಡಿಗರ ಸ್ವಾಭಿಮಾನ ಕೆಣಕಿದೆ ಇವತ್ತು. ಪಕ್ಷಪಾತ ಮತ್ತು ಒಂದು ರಾಜಕೀಯದ ಪಕ್ಷವಾಗಿ ರಾಜ್ಯಪಾಲರು ಸುಪ್ರೀಂ ಕೋರ್ಟಿನ ತೀರ್ಪಿನ ವಿರುದ್ಧ, ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ, ರಾಜ್ಯಪಾಲರು ವಿವೇಚನೆಯನ್ನು ಉಪಯೋಗಿಸಿ ತೀರ್ಮಾನ ಕೊಡ್ತಕ್ಕಂಥದ್ದು ಅಂತ. ಯಡಿಯೂರಪ್ಪನ ಮೇಲೆ, ಕುಮಾರಸ್ವಾಮಿ ಮೇಲೆ ಎಂಟು ಪ್ರಕರಣ ಇದ್ದಾವೆ. ಮೊಟ್ಟೆ ಮಾರಿ ತಿಂದಂತ ಚೌಗಲೆ ಮೇಲೆ ಪ್ರಕರಣ ಇದೆ, ಮುರುಗೇಶ್ ನಿರಾಣಿ ಮೇಲೆ ಪ್ರಕರಣ ಇದೆ. ನೀವು ಇವೆಲ್ಲ ದೊಡ್ಡ ದೊಡ್ಡ ಭಾರಿ ಕುಳಗಳನ್ನ ಲೋಕಾಯುಕ್ತದವರು ಸುಪ್ರೀಂ ಕೋರ್ಟ್ ಆಧಾರದ ಮೇಲೆ, ಆ ಆಜ್ಞೆ ಮೇಲೆ ಎಸ್ ಐ ಟಿ ಮಾಡಿ ಎಸ್ ಐ ಟಿ ಕೊಟ್ಟರು ಕೂಡ ನೀವು ಅವರಿಗೆ ಕೇಸ್ ಹಾಕ್ತಕ್ಕಂಥದ್ದಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ. ಎನ್ಕ್ವೈರಿ ಮಾಡಕ್ ಅವ್ರು ಕೇಳ್ತಲ್ಲ, ಅವ್ರು ಕೇಳಿರ್ತಕ್ಕಂಥದ್ದು ಪ್ರೂವ್ ಆಗಿದೆ, ಭ್ರಷ್ಟಾಚಾರ ರುಜುವತ್ತಾಗಿದೆ. ಇದನ್ನ ನೀವು ಕೂಡಲೇ ನಮಗೆ ಪರ್ಮಿಷನ್ ಕೊಡಿ ಕೇಸ್ ಫೈಲ್ ಮಾಡಕ್ಕೆ. ಒಂದು ವರ್ಷ ಆದ್ರೂ ರಾಜ್ಯಪಾಲರು ಜಪ್ಪಯ್ಯ ಅಂತ ಇಲ್ಲ. ಆದರೆ ಇವತ್ತು ಒಬ್ಬ ಸಾಮಾನ್ಯ ಯಾವುದೇ ಲೆಕ್ಕಕ್ಕೆ ಬರದೇ ಇರ್ತಕ್ಕಂಥ ಮನುಷ್ಯ, ಹುರುಳಿಲ್ಲ, ಆಧಾರ ಇಲ್ಲ, ವಿವೇಚನೆ ಮಾಡದೆ ರಾಜ್ಯಪಾಲರು ಏನ್ ಕೆಲಸ ಮಾಡಿದಾರೋ ಇದು ಕರ್ನಾಟಕಕ್ಕೆ ರಾಜ್ಯಕ್ಕೆ ಮಾಡಿರ್ತಕ್ಕಂಥ ದೊಡ್ಡ ಅಪಘಾತ ಇದು. ಆದ್ರಿಂದ ಇವತ್ತು ನಾನು ಸ್ಪಷ್ಟವಾಗಿ ಹೇಳ್ತೇನೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಇದ್ರ ಬಗ್ಗೆ ನಾವು ಪ್ರತಿಭಟನೆ ಮಾಡ್ತೇವೆ. ನಾನು ಕಾಂಗ್ರೆಸ್ ಅಲ್ಲ, ಈಗಲೂ ಕೂಡ ಒಂದು ಪ್ರಜಾಪ್ರಭುತ್ವನ ಉಳಿ ಉಳಿಸ್ಬೇಕು. ಆ ದೃಷ್ಟಿಯಿಂದ ಶ್ರೀಮಾನ್ ಸಿದ್ದರಾಮಯ್ಯನವ್ರಿಗೆ ನಾನೀಗ ಭೇಟಿ ಮಾಡಿದ್ದೇನೆ. ಅವ್ರು ಹೇಳಿದೆ ನಾನು ಧೈರ್ಯವಾಗಿದೆ, ಅವರು ಧೈರ್ಯವಾಗಿದ್ದೇ ಇದ್ದಾರೆ, ಟಗರದು. ದುರ್ದೈವ ನಾನು ಅವ್ರ ಜೊತೆಯಲ್ಲಿ ಇರಲಿಲ್ಲ, ಇದ್ದಿದ್ರೆ ಆ ಪರಿಸ್ಥಿತಿ ಏನಾಗ್ತಿತ್ತೋ ಏನೋ. ಆದ್ರೆ ಇವತ್ತಿಂದ ಅವ್ರ ಜೊತೆಯಲ್ಲಿ ಪೂರ್ಣವಾಗಿ ಸಹಕರಿಸ್ತೇವೆ ನಾವು. ನಮ್ಮ ದಶೆಯಲ್ಲಿ ಇವತ್ತು ನಾನು ಏನು ಕರ್ನಾಟಕದ ಸ್ವಾಭಿಮಾನಿಗಳಿದ್ದಾರೆ ಅವರೆಲ್ಲರನ್ನ ತಗೊಂಡು ಯಾರ್ಯಾರು ಕರ್ನಾಟಕದ ಗೌರವವನ್ನ ಕಾಪಾಡಬೇಕು, ಕರ್ನಾಟಕದ ಸಂಸ್ಕೃತಿ ಕಾಪಾಡಬೇಕು ಅಂತ. ಸಿದ್ದರಾಮಯ್ಯ ಕೇವಲ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಅಲ್ಲ, ಕರ್ನಾಟಕ ರಾಜ್ಯದ ಕನ್ನಡಿಗರ ಒಂದು ಪ್ರತೀಕ ಅದು. ಅದು ಅವರನ್ನ ದಿಲ್ಲಿ ಅದರ ದಿಲ್ಲಿ ಮುಂದೆ ತಲೆಬಾಗಿಸದೆ ಪ್ರಧಾನಮಂತ್ರಿಗೆ ದಿಟ್ಟವಾಗಿ ಎದ್ದು ನಿಂತು ಮಾತಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಒಬ್ಬ ನಾಯಕತ್ವ ಇದೆಲ್ಲ ಕರ್ನಾಟಕ ರಾಜ್ಯದಲ್ಲಿ ಕಳಿಬೇಕು ಅಂತ ಮಾಡಿದ್ದಾರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.